Hi friends, welcome to Mr Channu Colour World. Friends, ಇವತ್ತಿನ ವಿಡಿಯೋದಲ್ಲಿ ಒಂದು ಇಂಟ್ರೆಸ್ಟಿಂಗ್ ಆಗಿರುವಂಥ ಒಂದು ವಿಡಿಯೋನ ತೊಗೊಂಬಂದಿದ್ದೀನಿ. ಸೊ ಏನಂತಂದರೆ, ಪಾಲಿಸಲ್ಲಿ ನೀವು ಸಾಕಷ್ಟು ಜನ ಕಮೆಂಟ್ನ ಮಾಡಿದ್ದಾರೆ. ಸೊ ಬ್ರೋ, ನಮಗೆ ಕಲರ್ ಮ್ಯಾಚಿಂಗ್ ಮಾಡೋದು ಹೇಗೆ ಬ್ರೋ, ವುಡ್ ಫಿಲ್ ಮಾಡೋದು ಹೇಗೆ ಬ್ರೋ, ಯಾವುದರಿಂದ ಮಾಡಬೇಕು, ಸೊ ಕ್ರ್ಯಾಕ್ ಇದೆ ಅದನ್ನೆಲ್ಲ ಹೇಗೆ ಫಿಲಪ್ ಮಾಡೋದು ಬ್ರೋ ಅಂಥೇಳಿ ಕಮೆಂಟ್ಗಳನ್ನ ಎಲ್ಲ ನಾನು ಒಬ್ಬರಿಗೆ ಅಂತೇಳಿ ನಾನು ಆನ್ಸರ್ ಮಾಡೋಕ್ಕಾಗಲ್ಲ. ಹಾಗಾಗಿ ಅದಕ್ಕೋಸ್ಕರನೇ ಅಂತೇಳಿ ಈ ವಿಡಿಯೋ ಮಾಡ್ತಾಯಿದ್ದೀನಿ. ಸೊ ಏನು ಕ್ರ್ಯಾಕ್ ಫಿಲ್ ಆಗಿರ್ಬೋದು, ಕ್ರ್ಯಾಕ್ ಫಿಲ್ಲಿಂಗ್ ಮಾಡೋದು ಹೇಗೆ, ಕ್ರ್ಯಾಕ್ ಇದ್ದರೆ ಹೇಗೆ, ಡ್ಯಾಮೇಜ್ ಇದ್ರೇನು, ಮತ್ತು ಕಲರ್ ಮ್ಯಾಚಿಂಗ್ ಮಾಡೋದು ಹೇಗೆ, ಲೈಟ್ ಇರೋದನ್ನ ಡಾರ್ಕ್ ಮಾಡೋದು ಹೇಗೆ, ಸೊ ಕಲರ್ ಒಂದು ವುಡ್ಡಲ್ಲಿ ಸೇಮ್ ಒಂದೇ ರೀತಿ ಒಂದೇ ಲೆವೆಲ್ ಕಲರ್ ಕಾಣಿಸ್ಬೇಕಂದ್ರೆ ಏನು ಮಾಡಬೇಕು, ಕಂಪ್ಲೀಟ್ ವಿಡಿಯೋನ ನಾನು ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಸೊ ಇಲ್ಲೊಂದು ಪೀಸ್ ತೋರಿಸ್ತಾ ಇದ್ದೀನಿ ನೋಡಿ, ಇಲ್ಲೊಂದು ಮರದ ಪೀಸ್ ಇದೆ ನೋಡಿ. ಇದೊಂದು ನಮ್ಮ ಮನೆ ಹತ್ರ ಬಿದ್ದಿದ್ದಂಥ ಒಂದು ಪೀಸು. ಸೊ ಇಲ್ಲಿ ನೋಡ್ಬೋದು, ಇದು ಫುಲ್ಲು ಡ್ಯಾಮೇಜ್ ಇದೆ. ಸೊ ಇಲ್ಲಿ ನೋಡಿ, ಇದು ಫುಲ್ಲು ಹೋಲ್ಸ್ ಇದೆ, ಕಾಣಿಸ್ತಾ ಇದೆಯಲ್ವ, ಫುಲ್ ಹೋಲ್ಸು, ಎಷ್ಟು ದೊಡ್ಡ ಹೋಲ್ಸ್ ಇದೆ. ಮತ್ತು ಇಲ್ಲಿ ನೋಡಿ, ಸೊ ಈ ರೀತಿ ಇದೆ, ಇಲ್ಲೆಲ್ಲ ಕ್ರ್ಯಾಕ್ ಇದ್ದಾವೆ. ಇಲ್ಲಿ ನೋಡ್ಬೋದು ನೀವು, ಇದು ಲೈಟ್ ಕಲರ್ ಇದೆ, ಇಲ್ಲಿ ಮೇಲ್ಗಡೆ ಇದು ಡಾರ್ಕ್ ಇದೆ. ಸೊ ಇದನ್ನೆಲ್ಲ ಕಲರ್ ಮ್ಯಾಚಿಂಗ್ ಹೇಗೆ ಮಾಡೋದು ಅಂತೇಳಿ ತುಂಬ ಇಂಟ್ರೆಸ್ಟ್ ಆಗಿರುತ್ತೆ ಈ ವಿಡಿಯೋ, ಎಲ್ಲೂ ಸ್ಕಿಪ್ ಮಾಡ್ದಾಗೆ ಆ ಕಂಪ್ಲೀಟ್ ವಿಡಿಯೋ. ಫ್ರೆಂಡ್ಸ್, ಈಗ ಏನು ನೋಡ್ತಾ ಇದ್ದೀರಾ ಇದನ್ನ ನೋಡಿ, ಮೊದಲು ಈ ಥರ ಏನು ಕ್ರ್ಯಾಕ್ ಇರುತ್ತೆ ಅಥವಾ ವುಡ್ಡು ಡ್ಯಾಮೇಜ್ ಇರುತ್ತೆ, ಸೊ ಅದನ್ನೆಲ್ಲ ಫಿಲ್ ಮಾಡ್ಕೋಬೇಕಾಗುತ್ತೆ. ಚಿಕ್ಕ ಚಿಕ್ಕದಾಗಿದ್ದರೆ ಏಸಿಯನ್ನಲ್ಲೇ wood filler ಅಂತೇಳಿ ಬರುತ್ತೆ, ಅದನ್ನ ಮಾಡ್ಬೋದು. ಅಥವಾ ಈ ರೀತಿ ದೊಡ್ಡ ದೊಡ್ಡದಾಗಿ ಗ್ಯಾಪ್ ಅದಿದ್ದರೆ ನೀವು ಮೆಟ್ಲು ಪೇಸ್ಟ್ ಮಾಡಬೇಕಾಗುತ್ತೆ. ಅದರಲ್ಲಿ ನೋಡಿ, ನಾನು ಮೆಟ್ಲು ಪೇಸ್ಟ್ನ ತೊಗೊಂಡಿದ್ದೀನಿ.
ಈ ಡಬ್ಬಕ್ಕೆ 100 ರೂಪಾಯಿ ಆಗುತ್ತೆ.
ಸೊ ಇಲ್ಲಿ ನೋಡ್ಬೋದು ಮೆಟ್ಲು ಪೇಸ್ಟು. ಸೊ 100 ರೂಪಾಯಿನ ಕೊಟ್ಟಿದ್ದೀನಿ.
ಇದು.
ಸೊ ಇದ್ರ ಜೊತೆಗೆ ಒಂದು ಹಾರ್ಡ್ನರ್ ಅಂತೇಳಿ ಬರುತ್ತೆ, ಎರಡು ಸೇರಿಸಿ ಮಿಕ್ಸ್ ಮಾಡಬೇಕಾಗುತ್ತೆ ನೋಡಿ. ಸೊ ಇದನ್ನ ಸ್ವಲ್ಪ ಮಿಕ್ಸ್ ಮಾಡ್ಕೋಬೇಕು ನೀಟಾಗಿ. ಮೊದಲು ಮೇಲೆ ಆಯಿಲ್ ಇರುತ್ತೆ, ಈ ರೀತಿ ಮಿಕ್ಸ್ ಮಾಡ್ಕೊಂಡಾದ್ಮೇಲೆ ನಿಮಗೆ ಎಷ್ಟೆಷ್ಟು ಬೇಕೋ ಅಷ್ಟೆಷ್ಟು ಸ್ವಲ್ಪ ಸ್ವಲ್ಪನೇ ತೊಗೊಂಡು ಮಿಕ್ಸ್ ಮಾಡ್ಕೊಳ್ಳಿ. ಯಾಕಂದರೆ ಜಲ್ದಿ ಡ್ರೈ ಆಗಿಬಿಡುತ್ತೆ, ಹಾರ್ಡ್ನರ್ ಹಾಕೋದ್ರಿಂದ ಜಲ್ದಿ ಡ್ರೈ ಆಗುತ್ತೆ. ನಾನು ಈಗ ತಗೋತಾ ಇದ್ದೀನಿ. ಇದು ಹಾರ್ಡ್ನರ್ ಫ್ರೆಂಡ್ಸ್, ನೀಟಾಗಿ ಮಿಕ್ಸ್ ಮಾಡಬೇಕು. ಹಾರ್ಡ್ನರು ಮತ್ತು ಮೆಟಲ್ ಪೇಸ್ಟ್ ಎರಡು ನೀಟಾಗಿ ಮಿಕ್ಸ್ ಮಾಡಿದ್ರೆ ಜಲ್ದಿ ಗಟ್ಟಿ ಆಗುತ್ತೆ ನೀಟಾಗಿ. ನೋಡಿ, ಎರಡು ಬ್ಲೇಡ್ ಮುಖಾಂತರ ಎರಡು ಸೇರ್ತು ಅಂದರೆ ಕಲ್ಲು ಆದಂಗೆ ಆಗುತ್ತೆ ಫ್ರೆಂಡ್ಸ್. ಇಲ್ಲಿ ಯಾಕೆ ವೈಟ್ ನೀವು ಚೂಸ್ ಮಾಡಬೇಕಂತಂದರೆ, ನೀವು ಗ್ರೇ ಕಲರ್ ಬರುತ್ತದೋ, ಗ್ರೇ ಕಲರು ಗ್ರೀನ್ ಕಲರು ಆ ಥರ ಏನಾದ್ರು ತೊಗೊಂಡ್ರೆ ನಿಮಗೆ ಕಲರು ಮಾಡಬೇಕಂದ್ರೆ ಪ್ರಾಬ್ಲಮ್ ಆಗುತ್ತೆ. ವೈಟ್ ಇರೋದ್ರಿಂದ ಈಸಿಯಾಗಿ ಯಾವ ಕಲರ್ ಬೇಕಾದರೂ ಕಲರ್ ಮಾಡ್ಕೋಬೋದು. ಹಾಗಾಗಿ ವೈಟ್ ಮೆಟಲ್ ಪೇಸ್ಟ್ನ ಚಾಯ್ಸ್ ಮಾಡ್ತೀನಿ ಫ್ರೆಂಡ್ಸ್. ಇಲ್ಲಿ ನೋಡಿ, ಈ ರೀತಿ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳಿ. ನೋಡಿ, ಗಟ್ಟಿ ಆಗ್ತಾ ಇದೆ. ಮಿಕ್ಸ್ ಮಾಡ್ತಾ ಮಾಡ್ತಾನೆ ಗೊತ್ತಾಗ್ಬಿಡುತ್ತೆ ಗಟ್ಟಿ ಆಗ್ತಾಯಿದೆ ಅಂತೇಳಿ. ಸೊ ಆಗ ಇದನ್ನ ತಗೊಂಡು ಈ ಥರ ನೀಟಾಗಿ ನೋಡಿ, ಎಲ್ಲೆಲ್ಲಿ ಗ್ಯಾಪ್ ಇರುತ್ತೆ ಅಲ್ಲಲ್ಲಿ ನೀಟಾಗಿ ಅಪ್ಲೈ ಮಾಡಿ. ಜಾಸ್ತಿ ಹಾಕಿದಷ್ಟು ಜಲ್ದಿ ಡ್ರೈ ಆಗುತ್ತೆ ಫ್ರೆಂಡ್ಸ್, ಜಲ್ದಿ ಗಟ್ಟಿ ಆಗುತ್ತೆ. ಈ ಹಾರ್ಡ್ನರ್ ಏನಾದ್ರು ಜಾಸ್ತಿ ಹಾಕಿದ್ರೆ ಫಾಸ್ಟು ಗಟ್ಟಿ ಆಗುತ್ತೆ, ನಿಮಗೆ ಯೂಸ್ ಮಾಡೋಕ್ಕೂ ಆಗಲ್ಲ. ಹಿಂಗೆ ಮಿಕ್ಸ್ ಮಾಡಿ ಹಿಂಗೆ ಹಾಕಷ್ಟಿಗೆ ಗಟ್ಟಿಯಾಗ್ಬಿಡುತ್ತೆ, ಅಷ್ಟು ಹಂಗಾಗುತ್ತೆ. ಅದಕ್ಕೆ ನೋಡಿಕೊಂಡು ಮೀಡಿಯಮಲ್ಲಿ ಎರಡನ್ನೂ ನೀಟಾಗಿ ಮಿಕ್ಸ್ ಮಾಡಿ ಹಾಕಿ ಫ್ರೆಂಡ್ಸ್.
ಇದು ತುಂಬ ಗ್ಯಾಪ್ ಇದೆ ನೋಡಿ, ಸುಮ್ಮನೆ ಹಿಂಗೆ ಹಾಕಿದ್ರೆ ಒಳಗಡೆ ಹೆಂಗೆ ಹೋಗ್ತಾ ಇದೆ, ತುಂಬಾ ಗ್ಯಾಪ್ ಇದೆ ಇದು. ಇಲ್ಲಿ ಸ್ವಲ್ಪ ಚಾಕ್ ಪೌಡ್ರನ್ನ ತೊಗೊಂಡಿದ್ದೀನಿ. ಸೊ ಅದಕ್ಕೆ ಬರ್ನ್ ಸೇನ ಮಿಕ್ಸ್ ಮಾಡ್ತಾಯಿದ್ದೀನಿ, ನೋಡ್ಬೋದು. ಸೊ ಬರ್ನ್ ಸೇನ ಒಂದಿಷ್ಟು ಸ್ವಲ್ಪ ಪೌಡ್ರನ್ನ ಮಿಕ್ಸ್ ಮಾಡ್ಕೋಬೇಕು ಅದಕ್ಕೆ. ಮತ್ತು ಅದ್ರ ಜೊತೆಗೆ ಬರ್ನ್ ಸೇನ ಜೊತೆಗೆ ಎಲ್ಲಂಬರ್ ಒಂಚೂರು ಮತ್ತು ಟರ್ಕೆಂಬರ್, ಇವು ಮೂರು ಕಲರ್ನು ನಾನು ಮಿಕ್ಸ್ ಮಾಡೋದು ತೋರಿಸ್ತಾ ಇದ್ದೀನಿ. ಸೊ ಇವು ಮೂರು ಕಲರ್ ಮಿಕ್ಸ್ ಮಾಡಿಕೊಂಡು ಒಂದು ಕಲರ್ನ ಮಾಡ್ಕೋಬೇಕಾಗುತ್ತೆ. ನೋಡಿ ನೋಡಿ, ಇದು ಎಲ್ಲೋ. ಸೊ ಎಲ್ಲೋ ಸಹ ಹಾಕೋತಾ ಇದ್ದೀನಿ. ಎಲ್ಲೋ ಆದಮೇಲೆ ಇದಕ್ಕೊಂಚೂರು ಬ್ಲ್ಯಾಕ್ ಬರುತ್ತೆ, ಅದು ಟರ್ಕೆಂಬರ್ ಅಂತ ಹೇಳ್ಬಿಟ್ಟು ಬ್ಲ್ಯಾಕ್ ಕಲರು. ಸೊ ಇವು ಮೂರು ಕಲರ್ನ ಮಿಕ್ಸ್ ಮಾಡಿಕೊಂಡ್ರೆ ನಮಗೆ ಕಲರು ಬರುತ್ತೆ. ಸ್ವಲ್ಪ ಡಾರ್ಕ್ ಕಲರು ಬ್ರೌನಿಷಲ್ಲಿ ಬರುತ್ತೆ. ಇವು ಮೂರು ಕಲರ್ ಮಿಕ್ಸ್ ಮಾಡ್ಕೊಂಡ್ರೆ ಡಾರ್ಕಲ್ಲಿ ಬ್ರೌನಿಷಲ್ಲಿ ಬರುತ್ತೆ. ಹಾಗಾಗಿ ಇವು ಮೂರು ಕಲರ್ನ ಮಿಕ್ಸ್ ಮಾಡ್ತಾಯಿದ್ದೀನಿ.
ಫ್ರೆಂಡ್ಸ್, ಈಗ ನೀವು ನೋಡ್ತಾ ಇದ್ದೀರಾ, ಸೊ ಫುಲ್ ಎಲ್ಲ ಡ್ರೈ ಆಗಿದೆ. ಸೊ ಪಟ್ಟಿ ಮಾಡಿರೋದೆಲ್ಲ ಡ್ರೈ ಆಗಿದೆ. ಇದಕ್ಕೆ ನಾನು ನೋಡಿ 120 ಪೇಪರ್ ತೊಗೊಂಡು ಉಜ್ತಾ ಇದ್ದೀನಿ. ಸೊ ನೀಟಾಗಿ ಪಟ್ಟಿ ಏನು ಇರಬಾರ್ದು, ಆ ರೀತಿ 120 ಪೇಪರಲ್ಲಿ ಉಜ್ಜಬೇಕು. ನೋಡಿ, ಇದೇ ರೀತಿ ಸ್ಟ್ರೈಟ್ ಗ್ರೈನ್ಸ್ ಹೇಗಿರುತ್ತೆ ಅದೇ ರೀತಿಯೇ ಉಜ್ಜಬೇಕಾಗುತ್ತೆ. ಏಷ್ಯನ್ ಪಾಲಿಶು ಗ್ಲೋ ಮ್ಯಾಕ್ಸ್ ಅಂತೇಳಿ ಅಲ್ಟ್ರಾ ಪಾಲಿಶು. ಸೊ ಇದನ್ನು ಯೂಸ್ ಮಾಡ್ತಾಯಿದ್ದೀನಿ ಈಗ.
ನೋಡಿ, ಈ ಥರ ಕಾಟನ್, ಪ್ಯೂರ್ ಕಾಟನ್ದು ಬಟ್ಟೆ ತೊಗೋಬೇಕಾಗುತ್ತೆ ನೀವು. ಈ ಥರ ಒಂದೆರಡು ಬಟ್ಟೆ ತೊಗೊಳ್ಳಿ, ನೀಟಾಗಿ ಹಿಂಗೆ ಮಡ್ಚ್ಕೋಬೇಕು. ನೋಡಿ, ಈ ರೀತಿ ಎರಡು ಪೀಸ್ ತೊಗೊಳ್ಳಿ, ಅದೇ ಥರ ರೀತಿ ಸೇಮು. ಸೊ ಎರಡು ಪೀಸ್ ಈ ರೀತಿ ತೊಗೋಬೇಕಾಗುತ್ತೆ, ಹೇಳ್ತೀನಿ ಯಾಕೆ ಅಂತೇಳಿ. ನೋಡಿ, ಈ ಥರ ಪಾಲಿಶ್ ಕೆತ್ಕೊಂಡು ನೋಡಿ ಈ ರೀತಿ ಇದೆ. ಸೊ ನೀವೀಗ ಇಲ್ಲೆಲ್ಲ ನೀಟಾಗಿ ಕಾಣಿಸ್ತಾ ಇದೆ ನೋಡಿ, ಇದೆಲ್ಲ ವೈಟ್ ವೈಟ್ ಇದೆ ಫುಲ್ಲು, ಇದು ವೈಟ್ ಇದೆ, ಇದು ವೈಟ್ ಇದೆ, ಇದನ್ನೆಲ್ಲ ಒಂದೇ ರೀತಿ ಈ ರೀತಿ ಡಾರ್ಕ್ ಕಲರ್ಗೆ ಮಾಡಬೇಕಾಗುತ್ತೆ. ಸೊ ಈಗ ನೋಡಿ ಫ್ರೆಂಡ್ಸ್, ಈಗ ಸ್ವಲ್ಪ ರೆಡ್ ಅಂಬರು, ಒಂಚೂರು ಎಲ್ಲೋ ಅಂಬರು, ಒಂದು ಸ್ವಲ್ಪ ಟರ್ಕಿ ಅಂಬರು, ಈ ರೀತಿ ಮೂರು ತಗೊಂಡು ಈ ಥರ ಇಲ್ಲಿ ಮಿಕ್ಸ್ ಮಾಡ್ಕೋಬೇಕು ನೀಟಾಗಿ. ಮಿಕ್ಸ್ ಮಾಡ್ಕೊಂಡಾದ್ಮೇಲೆ ಎಲ್ಲಿ ಲೈಟ್ ಇದೆ, ಸೊ ನೋಡಿ ಈ ಲೈನ್ ಫುಲ್ಲು ಲೈಟ್ ಕಾಣ್ತಿದೆಯಲ್ವ, ಅದ್ರ ಮೇಲೆ ನೀಟಾಗಿ ಈ ಥರ ನೋಡಿ ನೋಡಿ ಕಲರ್ ಬಂತಾ ನೋಡಿ, ಇಲ್ಲಿ ಅಷ್ಟೇ, ಇಲ್ಲೂ ಲೈಟ್ ಇದೆ, ಕಲರ್ ಬಂತು ಅಲ್ವಾ. ಹಾಗೆ ಮತ್ತೆ ಒಂದೇ ಸಲಿಗೆ ಬರಲ್ಲ ಇದು ಕಲರು, ಒಂದು 3-4 ಸಲ ಸ್ವಲ್ಪ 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 ತೊಗೊಂಡು ಕಲರ್ ಅಪ್ಲೈ ಮಾಡಬೇಕಾಗುತ್ತೆ. ಒಂದೇ ಸಲಿಗೆ ಬರಲ್ಲ, ಒಂದೇ ಸಲ ಮಾಡೋಕ್ಕೆ ಹೋದರೆ ಎಲ್ಲ ಹಾಳಾಗ್ಬಿಡುತ್ತೆ. ಹಾಗಾಗಿ ಸ್ವಲ್ಪ ಸ್ವಲ್ಪ ಮಾಡಬೇಕು. ನೋಡಿ ಇಲ್ಲಿ ಡಾರ್ಕ್ ಇದೆ, ಇಲ್ಲಿ ಲೈಟ್ ಇದೆ, ನೋಡಿ ಫುಲ್ಲು ಡಾರ್ಕ್ ಆಗೋಯ್ತು. ಸೇಮ್ ಕಲರ್, ತುಂಬ ಡಾರ್ಕ್ ಮಾಡಬೇಡಿ, ಯಾಕಂದರೆ ಬರೀ ಕಲರೇ ಕಾಣುತ್ತೆ, ಏನು ಕಾಣೋದಿಲ್ಲ. ವುಡ್ಡಲ್ಲಿ ಲೈಟ್ ಫುಲ್ಲು ಲೈಟ್ ಇದ್ದರೆ ಒಂಚೂರು ಕಲರ್ ಮಾಡಿಬಿಡಿ, ಆವಾಗ ಚೆನ್ನಾಗಿ ಕಾಣುತ್ತೆ ಒಂದೊಂದು. ಯಾಕಂದರೆ ಪೀಸ್ ಫುಲ್ಲು ಡಾರ್ಕ್ ಬ್ಲ್ಯಾಕ್ ಇರುತ್ತೆ, ನೀವೆಲ್ಲ ಅದೇ ರೀತಿ ಮಾಡಿಬಿಟ್ರೆ ಎಲ್ಲ ಬ್ಲ್ಯಾಕ್ ಕಾಣುತ್ತೆ, ನೀಟಾಗಿ ಚೆನ್ನಾಗಿ ಕಾಣಲ್ಲ. ಸೊ ನಿಮ್ಮ ಕಲರ್ ಮ್ಯಾಚಿಂಗ್ ಹೇಗೆ ಮಾಡೋದು ಸೊ ಅಂತೇಳ್ಬಿಟ್ಟು ಈ ವಿಡಿಯೋದಲ್ಲಿ ನಾನು ನಿಮ್ಗೆ ತೋರಿಸ್ತಾ ಇದ್ದೀನಿ. ನೋಡಿ, ಗೊತ್ತಾಯ್ತಲ್ವಾ ಕಲರ್ ಮ್ಯಾಚಿಂಗು. ಸ್ವಲ್ಪ ರೆಡ್ ಅಂಬರು, ಎಲ್ಲೋ ಅಂಬರು, ಟರ್ಕಿ ಅಂಬರು ಸ್ವಲ್ಪ ಸ್ವಲ್ಪ ತೊಗೊಂಡು ತೊಗೊಂಡು ಈ ರೀತಿ ಅಪ್ಲೈ ಮಾಡ್ಕೊಂಡು ಬರಬೇಕು. ಕಲರ್ ಮ್ಯಾಚ್ ಆಗೋವರೆಗೂ ಮಾಡಬೇಕಾಗುತ್ತೆ. ಸೊ ಈ ಕಲರ್ ಮ್ಯಾಚಿಂಗ್ ಆದಮೇಲೆ ಸ್ವಲ್ಪ ಹೊತ್ತು ಬಿಟ್ಟು ಪಾಲಿಷ್ನ ಅಪ್ಲೈ ಮಾಡಬೇಕು. ನೋಡಿ ಈ ರೀತಿ ಪಾಲಿಶ್ ತೊಗೊಂಡಿದ್ದೀವಲ್ಲ, ಸೊ ಪಾಲಿಷ್ನ ತೊಗೊಂಡು ಈ ರೀತಿ ನೀಟಾಗಿ ಒಂದು ಕಡೆಯಿಂದ ಮಾಡಿಕೊಂಡು ಬರಬೇಕಾಗುತ್ತೆ. ಸೊ ಈಗ ನೋಡಿ ಎಷ್ಟು ವೈಟ್ ಇತ್ತು ವುಡ್ಡು, ವೈಟ್ ವೈಟ್ ಇತ್ತು, ನಿಮ್ಗೆ ಅಲ್ಲಿ ತೋರಿಸಿದ್ದೀನಿ. ಸೊ ಈಗ ಸಹ ತೋರಿಸ್ತೀನಿ ನಿಮಗೆ ನೋಡಿ ನೋಡಿ. ಸೊ ಈಗ ನೋಡ್ಬೋದು 99% ಎಲ್ಲ ಒಂದೇ ಥರ ಕಾಣ್ತಾ ಇದೆ ವುಡ್ಡು ಅಲ್ವಾ, ಸೇಮ್ ಕಾಣ್ತಾ ಇದೆ ಅಲ್ವಾ. ನೋಡಿ ಎಲ್ಲ ಡ್ಯಾಮೇಜ್, ಇಲ್ಲೆಲ್ಲ ಎಷ್ಟು ಡ್ಯಾಮೇಜ್ ಆಗಿತ್ತು. ಈಗ ಹೆಂಗಿದೆ ನೋಡಿ. ಸೊ ಇಷ್ಟ ಆಯ್ತಲ್ವಾ, ಇಷ್ಟೇ ಫ್ರೆಂಡ್ಸ್. ಈಗ ನೋಡಿದ್ರಲ್ಲ, ಈಗ ಈ ರೀತಿ ಮಾಡಬೇಕಾಗುತ್ತೆ. ಸೊ ನಾನೀಗ ಇದ್ರ ಮೇಲೆ ಒಂದು 4-5 ಕೋಟು ಪಾಲಿಷ್ನ ಹಾಕಿ ತೋರಿಸ್ತೀನಿ ಹೇಗೆ ಕಾಣಿಸುತ್ತೆ ಅಂತೇಳಿ ನೋಡಿ. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್, ಶೇರ್, ಸಬ್ಸ್ಕ್ರೈಬ್ನ ಮಾಡಿ ಫ್ರೆಂಡ್ಸ್.